ಕೋಲಾರ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಕಾಲೋನಿ ಗೇಟ್ ಬಳಿ ಎರಡು ದ್ವಿಚಕ್ರ ವಾಹನಗಳ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿದೆ. ಈ ಘಟನೆಯಲ್ಲಿ ಸೀತಿರೆಡ್ಡಿಹಳ್ಳಿ ಗ್ರಾಮದ 50 ವರ್ಷ ವಯಸ್ಸಿನ ರಾಮಿರೆಡ್ಡಿ ಎಂಬ ದ್ವಿಚಕ್ರ ವಾಹನ ಸವಾರ ಮೃತಪಟ್ಟಿದ್ದಾರೆ. ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದು, ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಆಗಿದೆ, ಸ್ಪಾಟ್ ಡೆತ್ ಆಗಿದೆ. ತಲೆಗೆ ಹೊಡೆದು ಸತ್ತೋಗಿದ್ದಾರೆ ಪಾಪ ಅವನು. ಅದೇ ಹೆಲ್ಮೆಟ್ ಹಾಕೊಂಡಿದ್ರೆ ಬದುಕ್ತಿದ್ದಲ್ಲ. ಕೈಕಾಲು ಕಟ್ಟಾಕಿತ್ತು. ಕೈಕಾಲು ಕಟ್ಟಾಕಿದ್ರೆ ಸ್ವಲ್ಪ ದಿವಸ ಆರಾಮಾಗ್ತಿದ್ದ. ಜೀವ ಹೋತಲ್ಲ ಈಗ. ಹೆಲ್ಮೆಟ್, ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕೊಳ್ಳಿ.